ಅವಾಗ ನಮ್ಗೆ ಕೊರೋನಾ ಟೈಮಲ್ಲಿ ಅನ್ಸಿತ್ತು ನಾವು ಓನ್ ಬಿಸ್ನೆಸ್ ಮಾಡೋಣ ಅಂತ. ಸೊ ನಾವು ಒಂದು ಟೆಂಪೋ ತಗೊಂಡು ಯಾವ್ದು ಬಾಡಿಗೆ ಬರ್ತಿರ್ಲಿಲ್ಲ. ನಮ್ಗೆ ಭಯ ಆಗಿತ್ತು, ಜೀವನ ಹೆಂಗಪ್ಪ ಮಾಡೋದು ಅಂತ ಹೇಳ್ಬಿಟ್ಟು.
ನನ್ನ ಮಗ ಆಯುಷ್ ಆರೋಗ್ಯ ಕೊಡ್ಲಿ, ಅವನಿಗೆ ವಿದ್ಯಾಭ್ಯಾಸ ಕೊಡ್ಲಿ.
ಅನ್ಕೊಂಡ್ ಒಳ್ಳೆ ವಿದ್ಯಾಭ್ಯಾಸ ಅಂದ್ರೆ ಭಗವಂತ ನಂಬಿದ್ರೆ ಕೆಟ್ಟದಂತ ಆಗಲ್ಲ, ಒಳ್ಳೇದಾಗತ್ತೆ ಅಂತ ನಾನು ಅನ್ಕೊಂಡು ನಾವ್ ಮಾಡ್ತಾ ಇದೀವಿ.
ಆಗಲ್ಲ, ಹೌದು, ಯಾವತ್ತೂ ಕೈ ಬಿಡಲ್ಲ. ಅವನ ಸ್ವಲ್ಪ ಲೇಟ್ ಆದ್ರೂ ಕೂಡ ಕೆಲಸ ಕಾರ್ಪಣ್ಯಗಳನ್ನ ಅವನು ಮುಂದುವರ್ಸ್ಕೊಡ್ತಾನೆ. ನಮ್ಮ ಕಷ್ಟ ಕಾರ್ಯಗಳು ಏನಿದೆ ಎಲ್ಲಾ ನೆರವೇರಿಸ್ಕೊಂಡು ಬಂದಿದ್ದಾನೆ ಭಗವಂತ. ನಮಸ್ತೆ, ನನ್ನ ಹೆಸರು ಸತೀಶ್ ಅಂದ್ಬಿಟ್ಟು, ಇವರು ನನ್ನ ಹೆಂಡತಿ ಶಿಲ್ಪ ಅಂತ. ನಾವು ದೊಡ್ಡಮಳೂರು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಅಂಬೇಗಾಲ್ ಕೃಷ್ಣನ್ ದೇವಸ್ಥಾನ ಇದೆ, ಅಪ್ರಮಯ್ಯ ಸ್ವಾಮಿ ಟೆಂಪಲ್ ಅಂತ ಇದೆ, ಅದೇ ನಮ್ಮೂರು. ನಾವು 5 ಜನ ಅಣ್ಣ ತಮ್ಮಂದಿರು. ಇವಾಗ 3 ಜನ ನಾವಿಲ್ಲಿ ಬಂದಿದೀವಿ. ನಿನ್ನೆ ಇಬ್ಬರಿಗೆ ಕೆಲಸ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಕಾಲಭೈರವೇಶ್ವರ ಸ್ವಾಮಿ ನಮ್ಮ ಮನೆ ದೇವರು. ಇದು ನಮ್ಮ ಬಹು ವರ್ಷಗಳ ಒಂದು ಕನಸು. ಆ ಕನಸು ಇವತ್ತು ನೆರವೇರ್ತಾ ಇದೆ. ಹಂಗಾಗಿ ನಮ್ಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಕಷ್ಟಗಳಿದ್ದು ಆ ಕಷ್ಟಗಳೆಲ್ಲ ಒಂದೊಂದು ಹಂತ ಒಂದೊಂದು ಹಂತದಲ್ಲಿ ಪರಿಹಾರ ಆಗ್ತಾ ಬಂತು.
ಚಿಕ್ಕರಸಿನಕೆರೆ ಗುರು ಕತೆ ಕೇಳಿ, ಬಸವಪ್ಪನ ಪವಾಡ ನೋಡಿ, ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.
ಬಸವಪ್ಪನ ಚರಿತೆಯ ಕೇಳಿ,
ಮಂಡ್ಯ ಜನಗಳ ಭಕ್ತಿ
ಮನೆ ದೇವ್ರಿದು. ಹಂಗಾಗಿ ನಾವು ತುಂಬಾ ಈ ನಮ್ಮ ಮನೆ ದೇವ್ರನ್ನ ನಂಬಿದೀವಿ. ಹಂಗಾಗಿ ನಮ್ದು ಯಾವುದೇ ಒಂದು ಕೆಲಸ ಕಾರ್ಪಣ್ಯ ಏನೇ ಮಾಡಿದ್ರು ಕೂಡ ಈ ಸ್ವಾಮಿಗೆ ಮೊದಲನೇ ಪೂಜೆ.
ಸಾಕು ನಮ್ಮಿ ಬಸವ, ಕರುಣಾ ಸಿಂಧು ನಮ್ಮಿ ಬಸವ.
ಬಸವಪ್ಪನ ಚರಿತೆಯ ಕೇಳಿ, ಬಸವಪ್ಪನ ಕಥೆಯನ್ನು ಕೇಳಿ,
ಕರುಣಾಮೂರ್ತಿ ನಮ್ಮ ಬಸವ.
ನಮ್ಮ ಕಷ್ಟ ಕಾರ್ಯಗಳು ಏನಿದೆ ಎಲ್ಲಾ ನೆರವೇರಿಸ್ಕೊಂಡು ಬಂದಿದ್ದಾನೆ ಭಗವಂತ.
ನಂಬಿದ ಭಕ್ತರ ಮನೆಯ ದೈವ, ಚಿಕ್ಕರಸಿನಕೆರೆ ದೈವವು ಇವನು.
ಬಸವಪ್ಪನ ಚರಿತೆಯ ಕೇಳಿ,
ಮಾಟ ಮಂತ್ರವ ಮಾಡಲಾರ, ಮಾಡಿದವರನ್ನು ಬಿಟ್ಟಿರಲಾರ, ದುಷ್ಟ ಶಕ್ತಿಗಳ ಶಾಪ ವಿಹಾರ.
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ.
ಒಂದು ಅದ್ಭುತವಾದ ದಿನ ಅಂತ ನಾನು ಅನ್ಕೋತೀನಿ.
ಸರ್, ಏನಕ್ಕೆ ಅಂತಂದ್ರೆ ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೋ, ನಾವು ಓನ್ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿದ್ದು. ಆದ್ರೆ ಅನ್ಕೊಂತಿದ್ದೋ ಯಾವಾಗ್ಲೂ ನಾವೇನೋ ಮಾಡ್ಬೇಕು, ಬೇರೆಯವ್ರ ಕೈಲಿ ಕೆಲಸ ಮಾಡ್ಬಾರ್ದು ಕೆಳಗಡೆ ಅಂತ ಹೇಳಿ ಅನ್ಕೊಂತಿದ್ದು. ಅವಾಗ ನಮ್ಗೆ ಕೊರೋನಾ ಟೈಮಲ್ಲಿ ಅನ್ಸಿತ್ತು ನಾವು ಓನ್ ಬಿಸ್ನೆಸ್ ಮಾಡೋಣ ಅಂತ. ಸೊ ನಾವು ಒಂದು ಟೆಂಪೋ ತಗೊಂಡು ಯಾವ್ದು ಬಾಡಿಗೆ ಬರ್ತಿರ್ಲಿಲ್ಲ. ನಮ್ಗೆ ಭಯ ಆಗಿತ್ತು, ಜೀವನ ಹೆಂಗಪ್ಪ ಮಾಡೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ನಮ್ಮ ಮನೆ ದೇವ್ರಲ್ವಾ, ನಾವು ನಮಸ್ಕಾರ ಮಾಡ್ಕೊಂಡು ಒಂದ್ ಅಕ್ಕಿ ಅಂತ ಕಟ್ಕೊಂಡು ಈ ತರ ಆದ್ರೆ ನಾವ್ ಈ ತರ ಮಾಡ್ಕೊಂತೀವಿ, ನಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಆ ಭಗವಂತ ಕಂಡ್ಬಿಟ್ಟ, ನಮ್ಗೆ ಒಳ್ಳೇದಾಯ್ತಾ ಬಂತು. ಅದಕ್ಕೋಸ್ಕರ ಕೂಡಿಟ್ಟು ದುಡ್ಡಲ್ಲಿ ಭಗವಂತನಿಗೆ ಅಂತ ಎತ್ತಿಟ್ಟಿದ್ದ ದುಡ್ಡಲ್ಲಿ ನಾವ್ ಈ ತರ ಮಾಡ್ಸಿ ಪೂಜೆ ಮಾಡಿಸ್ಕೊಂಡು ಒಳ್ಳೇದಾಗ್ಲಿ ಅಂತ ಹೇಳಿ ನಾವ್ ಅನ್ಕೊಂಡಿದೀವಿ ಸರ್.
ಕೇಳ್ತಾ ಇದ್ದೀನಿ. ಇರೋನೊಬ್ಬ ಮಗ, ಅವನಿಗೆ ಒಳ್ಳೆ ವಿದ್ಯಾ, ಒಳ್ಳೆ ಒಂದು ಜಾಬು ಅನ್ನೋದನ್ನ ನಾವು ಕೊಡ್ಲಿ ಅಂತ ನಾವು ಆ ಭಗವಂತನಲ್ಲಿ ಕೇಳ್ಕೊಂಡು ಒಂದು ಆಶೀರ್ವಾದ ಕೊಡ್ಲಿ ನಮ್ಮ ಫ್ಯಾಮಿಲಿಗೆ, ನಮ್ಮ ಮನೆ ದೇವರ ಆಶೀರ್ವಾದ ಯಾವಾಗ್ಲೂ ಇರ್ಲಿ ಅಂತ ಅನ್ಬಿಟ್ಟು ನಾವು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ.
ವಿದ್ಯಾಭ್ಯಾಸ ಕೊಟ್ಟು ಆಚಾರ್ಯ ಕೊಡ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋದೊಂದೇ ಆಸೆ ಕನಸು ಕೇಳ್ಕೊಂಡು ನಾವಿರೋ ತನಕ ಮಾಡ್ಕೊಂಡು ಹೋಗೋಣ ಅಂತ ಅನ್ನೋದೊಂದು ಆಸೆ ಮಾಡ್ಕೊಂಡು ಬಂದಿದೀವಿ ಸರ್. ಅಂದ್ರೆ ಭಗವಂತ ನಂಬಿದ್ರೆ ಕೆಟ್ಟದಂತ ಆಗಲ್ಲ, ಒಳ್ಳೇದಾಗತ್ತೆ ಅಂತ ನಾನು ಅನ್ಕೊಂಡು ನಾವ್ ಮಾಡ್ತಾ ಇದೀವಿ
ಆಗಲ್ಲ, ಹೌದು, ಯಾವತ್ತೂ ಕೈ ಬಿಡಲ್ಲ. ಅವನ ಸ್ವಲ್ಪ ಲೇಟ್ ಆದ್ರೂ ಕೂಡ ಕೆಲಸ ಕಾರ್ಪಣ್ಯಗಳನ್ನ ಅವರು ಮುಂದುವರ್ಸ್ಕೊಡ್ತಾನೆ. ನಂಬಬೇಕು ಅಷ್ಟೇ ಭಗವಂತನ.
ಸರ್. ಅಕ್ಕಿನದೇನಿಲ್ಲ, ಒಂದು ನಾವು ಅನ್ನದಾನ ಮಾಡೋಣ ಅಂತ ಅನ್ಕೊಂಡಿದ್ದು, ಆದ್ರೆ ಅದಕ್ಕೂ ಅದನ್ನು ಮಾಡಿದೀವಿ. ಅದ್ರಾಗ ಇನ್ನ ಸ್ವಲ್ಪ ಅಮೌಂಟ್ ಮಿಕ್ಕಿತ್ತು, ಹಂಗಾಗಿ ಒಂದು ಬೆಳ್ಳಿದು ಬಸವಪ್ಪನಿಗೆ ಮುಖವಾಡ ಮಾಡಿಸ್ಕೊಡೋಣ ಅಂತ ಹೇಳಿ ಬೆಳ್ಳಿ ಮುಖವಾಡ ಮಾಡ್ಸಿದೀವಿ ಸರ್. ನಮ್ಗೆ ಒಳ್ಳೇದಾಯ್ತು.
ಇದು ಬಹುದಿನಗಳ ಕನಸು ಸರ್.
ವರ್ಷ ಅಂತ ತಲೆ ತಲೆಮಾರುಗಳಿಂದ
ನನ್ನ 42 ವರ್ಷ, ನನಗೆ 42 ವರ್ಷದಿಂದ ನಾವು ನಮ್ಮ ಮನೆ ದೇವರಾದ್ರೂ ಕೂಡ ಅಭಿಷೇಕ ಅಂತ ಮಾಡಿಸಿರ್ಲಿಲ್ಲ. ನನಗೆ ಇವತ್ತು ತುಂಬಾ ಅದ್ಭುತವಾದ ದಿನ ಅಂತ ನಾನು ಹೇಳ್ಕೋಬೇಕು ಇದನ್ನ. ಇವತ್ತು ಆ ಕನಸು ನನ್ಸಾಯ್ತು ಅಂತ ನಾನು ನನ್ನ ಭಗವಂತನಲ್ಲಿ ಬೇಡ್ಕೋತೀನಿ. ಹಂಗಾಗಿ ಅದು ಒಂದು ಸಣ್ಣ ಒಂದು ಇದನ್ನ ಮಾಡ್ಕೋಬೇಕು, ಮಾಡ್ಬೇಕು ಮಾಡ್ಬೇಕು ಅಂತ ತುಂಬಾ ವರ್ಷಗಳಿಂದ ನಾನು ಅನ್ಕೊಂಡಿದ್ದು ಇವತ್ತು ನೆರವೇರ್ತು ಸರ್.
ಕಾಣಿಕೆ
ಅದನ್ನ ಒಂದು ಈ ತ್ರಿಶೂಲದು ಒಂದು ಇದನ್ನ ನಾನು ಮಾಡಿಸಿದೀನಿ. ಹಂಗಾಗಿ ಇವತ್ತು ಅದನ್ನ ಆ ಭಗವಂತನಿಗೆ ನೆರವೇರಿಸಿ ಪೂಜೆ ಮಾಡಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಕೊಟ್ಟು ಪೂಜೆ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ವಿ.
ಅಭಿಷೇಕ ಮಾಡಿ ನಾನು ಅನ್ಕೊಂಡಿದ್ದೀನಿ.
ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. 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 ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ.
ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ. ಓಂ ಶ್ರೀ ಚಿಕ್ಕರಸಿನಕೆರೆ ಬಸವೇಶ್ವರಾಯ ನಮಃ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ.
ನಾನು ಮುಂದೆ ಭಗವಂತ ನಮ್ ನಿಂತ್ಕೊಂಡು ನಮ್ ಕೆಲಸ ಕಾರ್ಯಗಳೆಲ್ಲ ಮುಂದುವರ್ಸ್ಲಿ ಅಂತ ಕೇಳ್ಕೊತೀನಿ.
ನಮ್ಗೆ ಇನ್ನೊಂದ್ ಶಕ್ತಿ ಕೊಟ್ರೆ ಇನ್ನೂ ಹೆಚ್ಚಿನ ತರ ಮಾಡಿ ಜನಕ್ಕೆ ಅನ್ನದಾನ ಮಾಡೋದು ಅನ್ನೋದು ಒಂದು ಆಸೆ ಕನ್ಸೈತೆ. ಅದೇ ಬೇಗ ಈಡೇರ್ಲಿ ಅಂತ ನಾನು ಕೇಳ್ಕೊತೀನಿ ಸರ್.
ನನ್ ಮಗ ಆಯುಷ್ ಆರೋಗ್ಯ ಕೊಡ್ಲಿ, ಅವನಿಗೆ ವಿದ್ಯಾಭ್ಯಾಸ ಕೊಡ್ಲಿ.
ಅವನಿಗೊಂದ್ ಒಳ್ಳೆ ವಿದ್ಯಾಭ್ಯಾಸ.
ಆ ಭಗವಂತನ ನಂಬಿದೀವಿ, ಆ ಭಗವಂತ ಕೈ ಬಿಡಲ್ಲ ಅಂತ ಅನ್ಕೊಂಡಿದೀವಿ ಸರ್.